ನಮಸ್ಕಾರ ಸ್ನೇಹಿತರೆ, Ganapa, Kariya 2, Kempa, olavina ole ಹೀಗೆ ನಾಲ್ಕೈದು ಸಿನಿಮಾಗಳಲ್ಲಿ ನಾಯಕ ನಟರಾಗಿ ನಟಿಸಿದಂಥ ನಾಯಕ ನಟ ಸಂತೋಷ್ ಬಾಲರಾಜರವರು ಆರೋಗ್ಯ ಸಮಸ್ಯೆಯಿಂದಾಗಿ ಆಸ್ಪತ್ರೆಗೆ ದಾಖಲಾಗಿದ್ದಾರೆ ಅನ್ನುವಂಥ ಸುದ್ದಿ ಬಂದಿದೆ. ಖ್ಯಾತ ನಿರ್ಮಾಪಕ ಆನೇಕಲ್ ಬಾಲರಾಜರವರ ಪುತ್ರ ಇವರು. ಗಣಪ ಸಿನಿಮಾ ಈ ಚಿತ್ರದ ಮುದ್ದಾಗಿ ಒಂದು ಹಾಡು ಏನಿದೆ, ಆ ಹಾಡು ತುಂಬಾನೇ ಜನಪ್ರಿಯವಾಗಿತ್ತು. ಆ ಚಿತ್ರ ಕೂಡ ಸಕ್ಸಸ್ ಆಗಿತ್ತು. ಆ ನಂತರ ಕರಿಯ 2, ಕೆಂಪ, ಒಲವಿನ ಓಲೆ ಹೀಗೆ ಹಲವು ಸಿನಿಮಾಗಳಲ್ಲಿ ನಾಯಕ ನಟರಾಗಿ ನಟಿಸಿದಂಥ ಈ ನಾಯಕ ನಟ ಜಾಂಡೀಸ್, ಕಿಡ್ನಿ ಫೇಲ್ ಆಗಿ ಆಸ್ಪತ್ರೆಗೆ ಒಂದು ಗಂಭೀರ ಪರಿಸ್ಥಿತಿಯಲ್ಲಿದ್ದಾರೆ ಅನ್ನುವಂಥ ಮಾಹಿತಿ ಬರ್ತಾ ಇದೆ. ನಿಜವಾಗಲೂ ಒಂದು ಬೇಜಾರಿನ ವಿಚಾರ. ಯಾಕಂತ ಹೇಳಿದ್ರೆ ಈ ಚಿಕ್ಕ ಪ್ರಾಯದಲ್ಲಿ ಈ ಥರ ಒಂದು ಸಮಸ್ಯೆಗೆ ಸಿಲುಕೊಂಡಿರೋದು ದುಃಖವನ್ನು ತರಿಸುವಂಥ ವಿಚಾರ. ಏನೇ ಆಗಲಿ, ಭಗವಂತ ಇವರಿಗೆ ಆದಷ್ಟು ಬೇಗ ಆರೋಗ್ಯ ಸುಧಾರಿಸುವಂತೆ ಮಾಡಲಿ, ಇವರ ಆರೋಗ್ಯ ಚೇತರಿಕೆ ಕಾಣಲಿ ಅಂತ ನಮ್ಮ ಕಡೆಯಿಂದ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀವಿ. ಆದಷ್ಟು ಬೇಗ ಇವರು ಆರೋಗ್ಯ ಸಮಸ್ಯೆ ಪರಿಹಾರ ಆಗಿ ಸಹಜ ಸ್ಥಿತಿಗೆ ಬರಲಿ ಅಂತ ನಮ್ಮ ಒಂದು ಪ್ರಾರ್ಥನೆ. ಧನ್ಯವಾದಗಳು.